ಧ್ರುವಂತ್ ಅವರಿಗೆ ವಾರಾಂತ್ಯದಲ್ಲಿ ಖಡಕ್ ಆಗಿ ಕ್ಲಾಸ್ ಇರೋದಂತೂ ಆಲ್ಮೋಸ್ಟ್ ಪಕ್ಕಾ ಅಂತಾನೆ ಹೇಳಬಹುದು. ಇದಕ್ಕೆ ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ಗಿಲ್ಲಿ ಅವರ ವಿಚಾರವಾಗಿ ಧ್ರುವಂತ್ ಅವರು ಒಂದು ಮಾತನ್ನ ಹೇಳಿರ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ವಾರಾಂತ್ಯದಲ್ಲಿ ನೀನು ನನ್ನ ಬಗ್ಗೆ ಯಾವುದೇ ರೀತಿಯಾಗಿ ತಮಾಷೆ ಮಾಡ್ಕೊಂಡಾಗಿರ್ಬಹುದು, ಕಂಡಮ್ ಮಾಡ್ಕೊಂಡಾಗಿರ್ಬಹುದು ಅಥವಾ ರೇಗ್ಸ್ಕೊಂಡಾಗಿರ್ಬಹುದು ಮಾತಾಡೋ ರೀತಿನಲ್ಲಿ ಇಲ್ಲ ಅಂತ ಹೇಳಿ. ಸೊ ಇದು ಯಾವ ರೀತಿ ಅಂತ ಅರ್ಥ ಆಗಿಲ್ಲ ನನಗಂತೂ. ಇದೆಲ್ಲ ಓಕೆ ಓಕೆ ಇವರು ಈ ರೀತಿಯಾಗಿ ಡೈಲಾಗ್ ಹೊಡಿತಾ ಇದ್ದಾರೆ ಅನ್ನೋದಾದ್ರೆ, ಇವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ ತಾನೆ, ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಇವ್ರ ಬಗ್ಗೆ ಬೇರೆಯವ್ರ ಒಪಿನಿಯನ್ ಅನ್ನ ಹೇಳಬಹುದು. ಇದಕ್ಕೆ ಇಲ್ಲಿ ಅಶ್ವಿನಿ ಅವ್ರು ಹೇಳ್ತಾ ಇರೋದೇನಪ್ಪಾ ಅಂತ ಹೇಳಿದ್ರೆ, ನಿನ್ನ ಅವರನ್ನ ಕಂಡಮ್ ಮಾಡಿ ಅಥವಾ ಸ್ವಲ್ಪ ಡೌನ್ ಮಾಡಿ ಮಾತಾಡಿಸ್ಬೇಡ ಅಂತ ಅಶ್ವಿನಿ ಅವರು ಸಜೆಷನ್ ಅನ್ನ ಕೊಡ್ತಾ ಇದ್ದಾರೆ. ಎಲ್ಲರನ್ನ ಅಶ್ವಿನಿ ಅವರು ಹೆಂಗ್ ಮಾತಾಡಿಸ್ತಾರೆ ಅನ್ನೋದು ಬಿಗ್ ಬಾಸ್ ಮನೆ ಒಳಗಡೆ ಇರುವವರಿಗೆ ಕೆಲವರಿಗೆ ಅರ್ಥ ಆಗಿದೆ, ಕೆಲವರಿಗಂತೂ ಅರ್ಥ ಆಗಲ್ಲ ಬಿಡಿ, ಅರ್ಥ ಆದ್ರೂ ಅರ್ಥ ಆಗದೇ ಇರೋ ರೀತಿನಲ್ಲಿ ಇರ್ತಾರೆ. ಬಟ್ ಹೊರಗಡೆ ಇರುವಂತಹ ಎಲ್ಲ ವೀಕ್ಷಕರಿಗಂತೂ ಕ್ಲಿಯರ್ ಆಗಿ ಗೊತ್ತಿದೆ ಅಶ್ವಿನಿ ಅವರು ಬೇರೆಯವರನ್ನ ಯಾವ ರೀತಿಯಾಗಿ ಟ್ರೀಟ್ ಮಾಡ್ತಾರೆ, ಯಾವ ರೀತಿಯಾಗಿ ಮಾತಾಡಿಸ್ತಾರೆ ಅಂತ ಹೇಳಿ. ಇವರು ಅಶ್ವಿನಿ ಅವರು ಇವಾಗ ಧ್ರುವಂತ್ ಅವರಿಗೆ ಧ್ರುವಂತ್ ಅವರ ಪರವಾಗಿ ನಿಂತು ಗಿಲ್ಲಿ ಅವರಿಗೆ ಬುದ್ಧಿ ಮಾತನ್ನ ಹೇಳ್ತಾ ಇದ್ದಾರೆ. ಇನ್ನೊಬ್ಬರನ್ನ ಸ್ವಲ್ಪ ಡೌನ್ ಮಾಡಿ ನೋ ಮಾತಾಡಬೇಡ, ಇನ್ನೊಬ್ಬರನ್ನ ಅತಿಯಾಗಿ ರೇಗಿಸಬಾರ್ದು ಅಂತ ಹೇಳಿ. ಇವರು ಬೇರೆಯವರ ವ್ಯಕ್ತಿತ್ವದ ಬಗ್ಗೆನೇ ಮಾತಾಡೋರು. ಇವಾಗ ಇವರು ಧ್ರುವಂತ್ ಅವರ ಪರವಾಗಿ ನಿಂತಿದ್ದಾರೆ, ಗಿಲ್ಲಿ ಅವರ ವಿರುದ್ಧವಾಗಿ ನಿಂತಿದ್ದಾರೆ ಈ ಒಂದು ವಿಚಾರಕ್ಕೆ. ಸೊ ಇಲ್ಲಿ ಧ್ರುವಂತ್ ಅವರು ಈ ಮಾತನ್ನೇನೋ ಹೇಳಿದ್ರು. ಇದಾದ ಇಮಿಡಿಯೇಟ್ ನೆಕ್ಸ್ಟ್ ಕಳಪೆ ಕೊಡುವಂತಹ ಸಮಯದಲ್ಲಿ ಗಿಲ್ಲಿ ಬಗ್ಗೆ ಮಾತಾಡ್ತಾ ಇದ್ದಿದ್ದವರು. ಸೊ ಗಿಲ್ಲಿ ಬಗ್ಗೆ ಏನ್ ಪಾಯಿಂಟ್ ಇದೆಯೋ ಅದನ್ನ ಹೇಳಬೇಕು. ಅದನ್ನ ಬಿಟ್ಟು ಗಿಲ್ಲಿಯ ಕಾವು ಅಂತ ಹೇಳಿ ಅಲ್ಲಿ ಕಾವ್ಯ ಶೈವ ಅವರ ಹೆಸರನ್ನು ಕೂಡ ತಗೊಂಡ್ ಬರ್ತಾರೆ. ಆವಾಗ ಇಲ್ಲಿ ಕಾವ್ಯ ಅವರು ತನ್ನ ಹೆಸರನ್ನು ಯಾಕೆ ತಗೊಂಡ್ ಬಂದ್ರಿ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಇವ್ರು ಹೇಳೋದು ನನ್ನ ಒಪಿನಿಯನ್ ಅಂತ ಹೇಳಿ. ಅದೇ ರೀತಿಯಾಗಿ ಗಿಲ್ಲಿ ಒಪಿನಿಯನ್ ಕೂಡ ಧ್ರುವಂತ್ ಅವ್ರ ಬಗ್ಗೆ ಅದೇ ಆಗಿರ್ಬೋದು, ಅವ್ರು ಮಾತಾಡ್ತಾರೆ. ಹಾಗಾದ್ರೆ ಇವರು ತಮ್ಮ ಒಪಿನಿಯನ್ ಏನ್ ಬೇಕಿದ್ರು ಹೇಳ್ಬಹುದು, ಬೇರೆಯವ್ರು ಹೇಳಿದಾಗ ಸಿಟ್ಟು ಮಾಡ್ಕೊಳ್ತಾರೆ. ಸೊ ಇದೇ ಒಂದು ವಿಷಯ ಏನಿದೆ, ಸೊ ಇದಂತೂ ಸಖತ್ ಹೈಲೈಟ್ ಆಗಿದೆ ಮತ್ತು ಇದು ಕ್ಲಿಯರ್ ಆಗಿ ಮಾತಾಡಬೇಕು ಕೂಡ ವಾರಾಂತ್ಯದಲ್ಲಿ. ಯಾಕಂತ ಹೇಳಿದ್ರೆ ಧ್ರುವಂತ್ ಅವರು, ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ, ಧ್ರುವಂತ್ ಅವರು ಇಲ್ಲಿ ಗಿಲ್ಲಿ ನಟನಿಗೆ ಹೇಳೋದೇನಪ್ಪಾ ಅಂತಂದ್ರೆ, ನೀನು ನನ್ನ ಹೆಸರನ್ನ ಯೂಸ್ ಮಾಡ್ಕೊಂಡು ಫುಟೇಜ್ ತಗೊಳ್ತಾ ಇದೀಯಾ ಅಂತ ಹೇಳಿ. ಬಟ್ ಆಕ್ಚುಯಲ್ ಆಗಿ ಗಿಲ್ಲಿಯ ವಿಷಯವನ್ನ ಪಿಕ್ ಮಾಡ್ಕೊಂಡು ಗಿಲ್ಲಿ ಜೊತೆ ಜಗಳ ಮಾಡಿ ಫುಟೇಜ್ ತಗೊಳ್ತಾ ಇರೋದೇನೆ ಧ್ರುವಂತ್. ಹಾಗೇನೆ ಧ್ರುವಂತ್ ಅವರಿಗೆ ಫಾರ್ ಎಕ್ಸಾಂಪಲ್ ಅವ್ರಿಗೆ ಇಷ್ಟನೇ ಆಗಲ್ಲ ಅಂತ ಅವ್ರು ಹೇಳಿದಾರಲ್ವಾ, ಅದೇ ರೀತಿಯಾಗಿ ನೋಡೋದಾದ್ರೆ ಓಕೆ, ಯಾರಾದ್ರೂ ರೇಗ್ಸೋದು ಅಥವಾ ತನ್ನ ಒಂದು ವ್ಯಕ್ತಿತ್ವದ ಬಗ್ಗೆ ಮಾತಾಡೋದು ಇಷ್ಟ ಆಗಲ್ಲ ಅನ್ನೋದಾದ್ರೆ ಇವರು ಕೂಡ ಬೇರೆಯವ್ರ ಬಗ್ಗೆ ಮಾತಾಡಬಾರ್ದು. ಗಿಲ್ಲಿ ಪಾಯಿಂಟ್ ಅನ್ನ ಹೇಳುವಾಗ ಗಿಲ್ಲಿ ಅವರ ವಿಷಯವನ್ನ ಬಿಟ್ಟು ಕಾವ್ಯ ಅವ್ರ ವಿಷಯಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಗಿಲ್ಲಿ ಮಾಡಿದ್ದು ತಪ್ಪು ಅನ್ನೋದಾದ್ರೆ ಧ್ರುವಂತ್ ಅವ್ರು ಮಾಡಿದ್ದು ಡಬಲ್ ಅಲ್ಲ ತ್ರಿಬಲ್ ತಪ್ಪು ಅನ್ನೋದಾಗತ್ತೆ. ಯಾಕಂತಂದ್ರೆ ಗಿಲ್ಲಿ ಅವರು ಧ್ರುವಂತ್ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ ಮತ್ತು ಧ್ರುವಂತ್ ಅವ್ರ ಬಗ್ಗೆನೇ ಹೇಳ್ತಾರೆ. ಬಟ್ ಧ್ರುವಂತ್ ಅವರು ಗಿಲ್ಲಿ ಜೊತೆ ಮಾತಾಡ್ತಾ ಇದ್ದಾರೆ, ಗಿಲ್ಲಿನ ಬಿಟ್ಟು ಕಾವ್ಯನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೊ ಇದರಲ್ಲೇನೆ ಗೊತ್ತಾಗ್ತಾ ಇದೆ ಧ್ರುವಂತ್ ಅವರ ಒಂದು ಮೈಂಡ್ ಸೆಟ್ ಹೆಂಗಿದೆ ಅಂತ ಹೇಳಿ. ಸೊ ಇದಂತೂ ಜಲಸಿಯನ್ನ ತೋರಿಸ್ತಾ ಇದೆ. ಮತ್ತು ಇಲ್ಲಿ ಅಶ್ವಿನಿ ರಾಶಿಕಾ ಅವರು ಕೂಡ ಕೂತು ಮಾತಾಡ್ತಾ ಇರುವಾಗ ಕಾವ್ಯ ಬಗ್ಗೆ ಇರುವಂತಹ ಜಲಸಿ ಕ್ಲೀನ್ ಆಗಿ ಕಾಣಿಸ್ತಾ ಇತ್ತು. ಗಿಲ್ಲಿ ಹೆಸರು ಹೇಳ್ಕೊಂಡೆ ಇಲ್ಲಿ ತನಕ ಬಂದಿದ್ದಾಳೆ, ಆ ರೀತಿಯಾಗೆಲ್ಲ ಹೇಳ್ತಾ ಇದ್ದಾರೆ. ಸೊ ಇವ್ರೇನ್ ಮಾಡ್ತಾ ಇದ್ದಾರೆ, ಇವರು ತಮ್ಮ ತಮ್ಮ ವಿಷಯನ ಫಸ್ಟ್ ನೋಡ್ಕೊಳ್ಬೇಕು. ರಾಶಿಕಾ ಅವರಿಗೆ ಈ ಮಾತನ್ನ ಹೇಳುವಂತಹ ಒಂದು ಅರ್ಹತೆನೇ ಇಲ್ಲ. ಯಾಕಂತ ಹೇಳಿದ್ರೆ ಇವರಂತೂ ಆಲ್ವೇಸ್ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿನೇ ಇದ್ದಾರೆ.
ಮೊದಲಿಂದನೂ ಕೂಡ ಹಾಗೇನೆ, ಈಗಲೂ ಕೂಡ ಸೂರಜ್ ಬಂದಿದ್ದಾರೆ, ಸೂರಜ್ ಮೇಲೆನೆ ಡಿಪೆಂಡ್ ಆಗಿರೋದು. ಸೊ ಇದೇ ರೀತಿಯಾಗಿ ಅವ್ರ ಪ್ಯಾಟರ್ನ್ ಹೋಗ್ತಾ ಇದೆ ಹೊರತು ಇವರೇನು ಇಂಡಿವಿಜುವಲ್ ಆಗಿ ಆಡಿಲ್ಲ, ಇವರು ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದೇನೇ ಆಗಿದ್ರು ಕೂಡ ಮೇನ್ ಆಗಿ ಇಲ್ಲಿ ಧ್ರುವಂತ್ ಅವರ ತಪ್ಪಂತೂ ಕ್ಲಿಯರ್ ಆಗಿ ಎದ್ದು ಕಾಣಿಸ್ತಾ ಇದೆ. ಸೊ ಇದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರು ಧ್ರುವಂತ್ ಅವರಿಗೆ ಖಡಕ್ ಆಗಿ ಕ್ಲಾಸನ್ನ ಈ ಒಂದು ವಾರಾಂತ್ಯದಲ್ಲಿ ತಗೊಳ್ತಾರೆ. ವೇಟ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.